ಕ್ಷೇತ್ರ ಹುಡುಕಾಡ್ತಾ ಇರುವಂತಹ Siddaramaiah ಬಗ್ಗೆ ಸಚಿವ ಬಿ ಶ್ರೀರಾಮುಲು ವ್ಯಂಗ್ಯವಾಡ್ತಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದಂತ ಅವರು, ಬಾದಾಮಿ ಜನ ಸೋಲಿಸ್ತಾರೆ ಎಂಬ ಭಯದಿಂದ ಪರಾರಿಯಾಗಿದ್ದಾರೆ. ನಮ್ಮ ಬಾದಾಮಿಯ ಬನಶಂಕರಿ ತಾಯಿ ರಾಜಕಾರಣದಲ್ಲಿ ನೀವು ಇರಬೇಕು ಅಂತ ಕೈ ಹಿಡಿದ್ಲು. ಹೀಗಾಗಿ ಬಾದಾಮಿ Siddaramaiah ನವರಿಗೆ ಪುನರ್ಜನ್ಮ ಕೊಡ್ತು ಅಂತ ಕ್ಷೇತ್ರ ಬಿಟ್ಟು ಹೋಗ್ತಿದ್ದಾರೆ ಎಂದು ಶ್ರೀರಾಮುಲು ವ್ಯಂಗ್ಯವಾಡಿದ್ದಾರೆ.
ನಾಯಕರು ಇಲ್ಲಿ ನಿಂತಂತ ಬಹಳಷ್ಟು ಪ್ರಭಾವಿ ನಾಯಕರು ಕಾಂಗ್ರೆಸ್ ಪಕ್ಷದವರು ಇವತ್ತು ಈ ಭಾಗದಲ್ಲಿ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಪಲಾಯನ ಆಗಿ ಎಲ್ಲೋ ಒಂದು ಕಡೆ ಸೋಲ್ತೀನಿ ಅನ್ನಂತ ಭಯದಿಂದ ಈ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಜನರು ಇಲ್ಲಿಂದ ಸೋಲಿಸ್ಬೋದು ಅನ್ನಂತ ಊಹಿಸಿಕೊಂಡು ನಮ್ಮ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಂದ ಒಂದು ಸೋಲಿನ ಭಯದಿಂದ ಪಲಾಯನ ಆಗಿ ಇವತ್ತು ಬೇರೆ ಜಿಲ್ಲೆಗೆ ನಮ್ಮ ಜಿಲ್ಲೆಯನ್ನು ಬಿಟ್ಟು.
ನಿಮ್ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೆ ಬ್ಯಾಂಕ್ ಸಾಲ ಇರಲಿ, ಮದ್ವೆ ಆಗಕ್ ಹುಡುಗಿ ಕೂಡ ಕೊಡಲ್ಲ. ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಮಾಡ್ಕೋಬೇಕಾ? ಫ್ರೀಡಮ್ ಆ್ಯಪನ್ನ ಈಗಲೇ ಡೌನ್ಲೋಡ್ ಮಾಡಿ.
ಇವತ್ತು ಹೋಗ್ತಾ ಇದ್ದಾರೆ.
ಕ್ಯಾಪ್ಟನ್ಗೆ ಎಲ್ಲಿ ನಿಲ್ಬೇಕು ಅಂತಾನೆ ಗೊತ್ತಿಲ್ಲ, ಆದ್ರಿಂದ Siddaramaiah ಪಾಕಿಸ್ತಾನ ಸೇಫ್ ಅಂತ ct ravi ವ್ಯಂಗ್ಯವಾಡಿದ್ದಾರೆ.
ಕ್ಯಾಪ್ಟನ್ನು ಎಲ್ಲಿ ನಿಲ್ಬೇಕು ಅಂತಲೇ ಗೊತ್ತಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಎಲ್ರಿಗೂ ಅವ್ರ ಬಂಡವಾಳ ಗೊತ್ತಾಗಿದೆ. ಗೊತ್ತಾಗದೆ ಇರೋದು ಪಾಕಿಸ್ತಾನಕ್ಕೆ ಮಾತ್ರ. ಬಹುಶಃ ಸೇಫ್ ಜಾಗ ಅಂದ್ರೆ ಅಂಥವರಿಗೆ ಓಲೈಕೆ ರಾಜಕಾರಣ ಮಾಡ್ತಾರಲ್ಲ, ಕೇಸರಿ ಪೇಟ ದೂಡೋದು, ಇನ್ನೊಂದು ತಲೆ ಮೇಲೆ ಇಟ್ಕೊಳ್ಳೋದು ಮಾಡ್ತಾರಲ್ಲ, ಆ ತರದ ಓಲೈಕೆ ರಾಜಕಾರಣ ಮಾಡೋರಿಗೆ ಕರ್ನಾಟಕ ಸೇಫ್ ಅಲ್ಲ, ಭಾರತವೂ ಸೇಫ್ ಅಲ್ಲ. ಸೇಫ್ ಜಾಗ ಯಾವ್ದಾದ್ರು ಇದ್ರೆ ಯಾವ್ದದು ಯಾವ್ದದು ಯಾವ್ದದು? ನಾನು ಹೇಳಿಲ್ಲಪ್ಪ. ಇಲ್ಲಿ ಕೇಸರಿ ಅಲೆ ಮುಂದೆ ಕೊಚ್ಚ ಹೋಗ್ತಾರೆ. ಅವ್ರಿಗೆ ಓಟ್ ಹಾಕೋ ಜನ ಏನಾದ್ರೂ ಉಳಿದಿದ್ರೆ ಅವ್ರಿಗೆ ಸದ್ಯಕ್ಕೆ ಉಳಿದಿರೋದು ಪಾಕಿಸ್ತಾನದಲ್ಲಿ. ಇವ್ರ ಬಂಡವಾಳ ಗೊತ್ತಾದ್ರೆ ಅಲ್ಲೂ ಡೆಪಾಸಿಟ್ ಸಿಗಲ್ಲ.
ದಾವಣಗೆರೆಯಲ್ಲಿ ರೈತ ಮುಖಂಡ